ಕನ್ನಡದಾಗ ಹೇಳ್ತೀರಿ ಈಗ?
हाँ, कन्नड़ नहीं, क्या हुआ?
ಹಾಂ,
बोलिए, आपको क्या हुआ?
मैं कन्नड़ा में बात करते हैं।
ಕನ್ನಡ ಬರಲ್ಲ.
आप कन्नड़ में बात करते हैं,
हाँ
ಹ್ಞೂ.
मुझे ट्रांसलेटर बुलाना पड़ेगा।
नहीं जी, तुम मैंने पूरा मैं का नहीं जी, अभी हिंदी नहीं आया
मेरे को हिंदी आता है, मेरे को कन्नड़ नहीं आता है मेरे को।
ಹೇಳಿ ಹೇಳಿ, ನಾನು ಹೇಳ್ತೀನಿ ಸಾರ್ಗೆ ಹೇಳ್ತೀನಿ.
ಸಲ.
ಏನು ಏನು ಬೇಕು ನಿಮಗೆ?
ಅವರು ತೆಲುಗು ಮಾತಾಡ್ತಾರೆ ಬರೀ
ಕನ್ನಡ ಈಗ
ಹಾಂ, ಮೇಡಮ್ ಏನ ಸಬ್ ಹಾಂ
ಅವರು, ಕೆಲವರಿಗೆ ಅರ್ಥ ಆಗಲ್ಲ.
हाँ,
उन्हों कन्नड़ में बात करे तो तेलुगु में बात कर रहे थे, उनको नहीं समझ रहा था।
नहीं नहीं, वो नहीं नहीं, वो तेलुगु आता है उसको।
मुझे ಸದ್ಯ
फिर कैसा सब कन्नड़ा अब तुम्हारे को कन्नड़ा नहीं आया तो अभी हमें।
बाकी आदमी है दुनिया में, एक
ಇನ್ನೂ ಬಡ್ಡಾಗ
ಇಲ್ಲಿ ಇದ್ರಲ್ಲ, ಬೇರೆ ಕಡೆಗೆ ಇದ್ರಲ್ಲ, ಅವ್ರು
थोड़ी ना एक और दो आदमी है।
ಬಡ್ಡಾಗ
नहीं नहीं
ಮಾತಾಡ್ತಾರೆ.
ಅವ್ರನ್ನ ಕೇಳೋಣ.
ಅಣ್ಣ ಅದಲ್ಲ, ಈಗ ಅವರು ಹಿಂದಿ ಬರ್ತಂತೆ, ಅವ್ರಿಗೂ ಕನ್ನಡ ಬರಲ್ಲ ಅಂತೆ.
ಹ್ಞೂ, ಅದಪ್ಪ ಬ್ಯಾ
ಈಗ ಕೆಲವರು ಹಿಂದಿ ಬರ್ಲಾರ್ದವ್ರು ಏನು ಮಾಡಬೇಕು?
ಹಂಗಲ್ಲೋ, ಅಲ್ಲಿ ಎಲ್ಲರೂ ಅದಾರ ಕಡೆ ಬ್ಯಾ ಶಾಪು
ಇನ್ನೊಬ್ರು ಕರ್ಕೊಂಬರೋಣ.
हैं।
ಹೌದು ಹೌದು.
अभी हिंदी नहीं आया सोले को हिंदी वाले को बुला लेका ना हमें, वो बात बोल रहा।
हम्म इसलिए इसलिए तो इसलिए मैं बुला रहा है उसको। अब
ಸಾರ್ ಕಳಿಸ್ತಾ ಕರೆಕತ್ತಾರಂತ ಅವ್ರನ್ನ.
हम्म
ನಿನಗೆ ಅರ್ಥ ಆಯ್ತಾ? ಯಾರ ಮಾತು ನಿಮ್ಗೆ ಕನ್ನಡ ಬರಲ್ಲ ಅಂತಂದು ಸಾರ್ ಅವ್ರನ್ನ ಕುಗ್ಗಾಕತ್ತಾರಂತ.
ಹೌದು ಹೌದು ಹೌದು.
ಅವ್ರು ಎಷ್ಟು ಮಂದಿ ಕರಿತಾರೆ ಇಲ್ಲಿ ಬಂದು ಕೂತಾರೆ, ನೀನು ಹೋಗೋ ಬರಲ್ಲ.
मोहम्मद को बुलाओ। आओ रे आओ।
ಅವ್ರು ಬರ್ಲಿಕ್ಕೆ ಕರ್ತಿರ್ತಾರ, ನಮ್ಗೆ ಯಾಕೆ ಟೆನ್ಷನ್?
क्या प्रॉब्लम है देखेगा,
देखा नहीं, आप कुछ कन्नड़ा नहीं आया तो हम क्या बात करना है।
इतना लैंग्वेज सीखेगा दुनिया में, हंड्रेड लैंग्वेज है।
लैंग्वेज नहीं साहब, अभी अभी मैनेजर हो के अभी कन्नड़ा नहीं आया तो कैसा?
ಏನಿಲ್ಲ
अरे बाबा, मुझे मैं I am manager, I do not know Kannada.
sir, ಇವಾಗ ಇಂಡಿಯನ್ ಗೌರ್ಮೆಂಟ್ ಪ್ರಕಾರ.
छोड़ो छोड़ो, वो बात उनका उनका
हाँ रुको रुको रुको, हाँ बोलेंगे
ಹೇಳಿ
उनका प्रॉब्लम देखो,
बोलेंगे ಹೇಳಿ.
ಹಾಂ ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ ಹೇಳಿ ಸರ್.
प्रॉब्लम ಹೇಳಿ।
ಸರ್, ಇನ್ನೊಂದು ಐದು ಕೇಳ್ರಿ.
ಆ ಎಮ್ಮ
ಹಾಂ, ಓಕೆ
ಆಯಮ್ಮಗೆ ತೆಲುಗು ಬರ್ತಾವೆ, ಕನ್ನಡ ಕನ್ನಡ ಬರೋಲ್ಲ.
ತೆಲುಗು ಕನ್
ಸತ್ತ ನಾವು ಒಬ್ಬೊಬ್ರು ಮಾಡೋದು ಅರ್ಥ ಆಗ ಆಮೇಲೆ ಈ ಕಡೆ ಪೋ ಈ ಕಡೆ ಪೋ ನಮಗೆ ಅರ್ಥ ಆಗೋದಿಲ್ಲ.
ಓಕೆ ಓಕೆ, ಅರ್ಥ ಆಯ್ತು, ಅರ್ಥ ಆಯ್ತು.
ಒಬ್ಬರು ಕನ್ನಡದಾಗ ಕುಂದಿಸಿದ್ರೆ ನಮ್ಗೆ ಅರ್ಥ ಆಗ್ತದೆ ಅಷ್ಟೇ.
ಹಾಂ ಸರ್, ಇವಾಗ ನೋಡಿ, ಅಲ್ಲ ನಿಮ್ಮದು ನನಗೆ ಅರ್ಥ ಆಯಿತು.
ಇಷ್ಟೇ, ಮತ್ತೇನಿಲ್ಲ ಸರ್. ಹ್ಞೂ,
ಬಟ್ ಇವಾಗ ಗೌರ್ಮೆಂಟ್ ಅಪಾಯಿಂಟೆಡ್ ಬ್ಯಾಂಕ್ ಇದು.
ರೈಟ್ ರೈಟ್.
ನಾವು ನಾವು ಸ್ವಂತ ಪ್ರೈವೇಟ್ ಬ್ಯಾಂಕ್ ಆದರೆ ನೀವು ಹೇಳಿದಂಗೆ ಮಾಡ್ಬೋದು
ಹೌದು ಹೌದು ಹೌದು, ಹೌದಲ್ಲ. ರೈಟ್
ಹಾಂ, ಅವ್ರು
ಅಷ್ಟೇ.
ರೈಟ್.
ಯಾರು ಕಳಿಸ್ತಾರೋ ಅವ್ರು
ಹೌದು
ಹಾಂ,
ಬೇಕಾದ್ರೆ
ಈಗ ಸರಿ
ಇವಾಗ ಅವರು ಆಂಧ್ರದಿಂದ ಕಳಿಸ್ತಾರೆ, ಒಬ್ಬರು ಭುವನೇಶ್ವರದಿಂದ ಕಳಿಸ್ತಾರೆ.
ಹೌದು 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 ಹೌದು
ಮಹಾರಾಷ್ಟ್ರದಾಗ ಕಳಿಸ್ತಾರ.
ಅದು ನಾವೇನು ಮಾಡೋಕ್ಕೆ ಬರಲ್ಲ.
ಅದೇ ಅದೇ ರೈಟ್.
ಸರ್ವಿಸ್ ಚೆನ್ನಾಗಿ ಕೊಡ್ತಾರಾ ಇಲ್ಲ ಅಂತ ನೋಡಬೇಕಷ್ಟೆ.
ಏ ಸರಿ ಕೊಡ್ದ ಹಂಗಲ್ಲ, ಸುಮ್ಕ
ಹಾಂ, ಅದೇ ಅದೇ ಮತ್ತೆ.
ಈಗ ಸರಿ ಅಣ್ಣ, ಒಪ್ತೀನಿ.
ಕೇಳಿದ್ರೆ
ಹ್ಞೂ, ಕರೆಕ್ಟೇ.
ಈಗ ಅವ್ರು ಸರ್ ಕುಂತಾರ, ಕೆಲವರು ಹಿಂದಿ ಬರ್ಲಾರ್ದವ್ರು ನಿನ್ನೆ ಕರಿತಾರ ಅವ್ರು ಹಗ್ಲೆಲ್ಲ.
ಹ್ಞೂ, ಹಂಗೇನಿಲ್ಲ, ನನ್ನ ಎಲ್ಲರಿಗೂ ಬರುತ್ತೆ ಸರ್, ಎಲ್ಲರಿಗೂ ಬರುತ್ತೆ.
ಮತ್ತು ಅದು ಅದು ಕೆಲವ್ರು ಬರಲ್ಲ ಸರ್. ಕ ಕೆಲವ್ರು ಒಬ್ರು ಅಣ್ಣ ನಮಗೆ ಬರ್ತೈತೆ, ಈಗ ನನಗೂ ಹಿಂದಿ ಬರುತ್ತೆ.
ಏನು ಬರಲ್ಲ.
ಇವಾಗ ಟ್ರೈ ಮಾಡ್ತಾರೆ ಸರ್.
ओ मैडम सेंटर में लेफ्ट आदमी कन्नड़ जानता, राइट आदमी कन्नड़ जानता।
ಹಾಂ, ಕನ್ನಡ, ಅವ್ರು ಕನ್ನಡ ಕನ್ನಡ.
ಹಾಂ, ಬ ಬ ಬ
हम्म
वही बोल रहे हैं, अभी अभी हिंदी बात करने वाला है न- कम।
ಬರೀ ನಾ ಇನ್ನೊಂದು ಇವ್ರನ್ನ ಕೇಳಂಬರಿ ಸುಮ್ಮನೆ ಯಾಕೆ.
प्रॉब्लम क्या हुआ?
ಹಾಂ, ಏನಾಯ್ತು ಸರ್?
ಏನ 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 ಏನು
वो उधर है ना,
हाँ
ಏನಾಗಿಲ್ಲ.
तेलुगु बात करते हैं ना, आधे लोग कन्नड़ा से बात कर रहे हैं, वो हमारे को नहीं आ रहा है, वो फिर के उधर उधर घुमा रहे हैं चार जने को, उधर जाओ इधर जाओ बोल के।
हाँ
उनको तेलुगु नहीं आया सोले क्या करना वो।
हम्म नहीं, मगर कन्नड़ा
ಬರ್ರಿ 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 ಬರ್ರಿ.
कन्नड़ा भी न्यायालय उनको कन्नड़ा आता, तेलुगु आता उनको।
ಹೌದು, ಗೌರ್ಮೆಂಟಿಂದ ತಕ್.
ಅಲ್ಲ ಸರ್, ಇವಾಗ ಸರ್ವಿಸ್ ಕೊಡ್ತಾರಲ್ಲ ಅವರು, ಲ್ಯಾಂಗ್ವೇಜ್ ಕಲ್ತ್ಕೊಂತಾರೆ ಅವರು.
ಅಲ್ಲಣ್ಣ, ನಾನು ಒಪ್ತೀನಿ. ಈಗ ಅವರು ತೆಲುಗು, ಈಗ ನನಗೆ ತೆಲುಗೇ ಬರಲ್ಲ, ನಾನು ಏನು ಮಾತಾಡಲಿ ಆ ಅಮ್ಮಂಗೆ?
ಕರೆಕ್ಟ್ ಕರೆಕ್ಟ್ ಅದೇ ನಿಮ್ದು ಅರ್ಥ ಆಯ್ತು ನನಗೆ. ಅದೇ ಹೇಳ್ತಿದ್ದೀನಲ್ಲ, ಪ್ರಾಬ್ಲಮ್ ಏನಂದರೆ ಇವಾಗ ಲೋಕಲ್ ಏರಿಯಾ ಬ್ಯಾಂಕ್ಸ್ ಅಂದರೆ ನೀವು ಹೇಳ್ದಂಗೆ ಅಲ್ಲಿ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ ಇವಾಗ.
ಇರ್ಬೇಕು ರೀ ಲೋಕಲ್. ಮತ್ತು ಹಂಗಾಗಿ ನಮ್ಮ ಕನ್ನಡ ನಮ್ಮ ಕನ್ನಡ ಮಂದಿಗೂ ತೊಗೋಬೇಕು ಕೆಲ್ಸಕ್ಕೆ. ಯಾಕೆ ಹಿಂದುಳಿತಿದ್ದಾರೆ?
ಅದು ಅದು ಗೌರ್ಮೆಂಟ್ ಕೈಯಾಗಿರುತ್ತೆ, ನಮ್ಮ ಕೈಯಲ್ಲಿ ಏನಿರಲ್ಲ ಅದು.
ಈಗ ಹುಡುಗರು ಎಜುಕೇಷನ್ ಆಗ್ಯಾವ ಎಲ್ಲ ಹುಡುಗರಿಗೆ, ಹಂಗಂತ ಹೇಳಲ್ಲ, ಎಜುಕೇಷನ್ ಆಗ್ಯಾವ, ತೊಗೋಬೇಕು ಕೆಲಸಕ್ಕೆ.
ಕರೆಕ್ಟ್ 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 ಅದೇ. ಹೌದು ಹೌದು. ಅದು ಸೆಂಟ್ರಲ್ ಪ್ರಾಬ್ಲಮ್ ಅದು ನೀವು ಹೇಳ್ತಾ ಇರೋದು.
ಇಲ್ಲಿ ಅವರು ಈಗ ನಮ್ಮ ದುಡ್ಡು ನಾವು ತಡ್ಡು ನಾವು ಕಟ್ಟಿ ತೆರಿಗೆ ಕಟ್ಟಿ ಎಲ್ಲ ಕಟ್ಟಿ ನಾವು ಅಮೌಂಟ್ ಪಾಳ್ಯಾಗ ನಿಂತು ಕನ್ನಡ ಬರಲ್ಲ ರೀ ನಮ್ಗೆ ಹಿಂದಿ ಬರುತ್ತೆ ಅವ್ರು ತೆಲುಗು ಬರುತ್ತೆ ಅಂದ್ರೆ ನಾವು ಹೆಂಗೆ ಕೇಳಿ?
ಅದು ಇವಾಗ ಅವರು ಇದು ನನಗೆ ಇದೇ ಬರೋದು, ನೀವು ಹೋಗ್ರಿ ಅಂದರೆ ಅದು ಬೇರೆ ಅರ್ಥ. ಸರ್ವಿಸ್ ಕೊಡ್ತಾರಲ್ಲ ಅವ್ರು ಪಾಪ ಅರ್ಥ ಮಾಡ್ಕೊಂಡು ನಿಮ್ದು ಹೇಳಿದ್ದು ಅರ್ಥ ಮಾಡ್ಕೊಂಡು ಕೊಡ್ತಾ ಇರೋ.
ಈಗ ಮುದೇತ ಲುಂಗಿ ಕಟ್ಟತ್ತ ಏಕ ಪೇಚಾಡಿ ಹೋದ ಅಂದರೆ ಇಲ್ಲೇ ಅಕೌಂಟ್ ಇದೆ, ಬೇರೆ ಅಕೌಂಟ್ ಇಲ್ಲ.
ಹೌದು ಹೌದು. ಹ್ಞೂ ಅದೇ ಅದಕ್ಕೆ ಅದು ಬಾಜು.
वो एक बुढ़ा आदमी पूरा फिर क्या उधर जाओ इधर जाओ उधर जाओ बोल के,
हम्म
क्या हुआ?
वो लुंगी वाला।
वो लैंग्वेज का प्रॉब्लम बोल रहे हैं <laughs> वो।
नहीं नहीं, मैं लैंग्वेज ठीक है, लैंग्वेज तो हमको भी नहीं आता।
सर्विस मैं बोल रहा हूँ, सर्विस देते हैं ना सर.
अब तुम कितने दिन सर्विस, अब यहाँ बैठ के सर्विस देते हैं उन सर को <laughs> ऐसा बात करो कन्नड़ा में ऐसा बोल के।
लैंग्वेज तो हमको भी नहीं आता।
ऐसा नहीं ಸರ್, ಅಲ್ಲ ನಿಮ್ಮದು ಕೆಲಸ ಆಗಬೇಕಲ್ಲ ಸರ್, ಕೆಲಸ ಆಗಬೇಕಲ್ಲ ಮೇನು.
हाँ ऐसा ಅದೇ ಈಗ ನನ್ನೊಬ್ಬನ ಕೆಲಸ ಆಗ್ಬೋದು, ಉಳ್ದೋರ್ದು
ಹಾಂ ಕರೆಕ್ಟ್ ಕರೆಕ್ಟ್. ಅವ್ರು ಅವ್ರದ್ದು ಅದಕ್ಕೆ ಎಲ್ಲ ಬರೋದು ಬ್ಯಾಂಕಿಗೆ, ಏನನ್ನ ಅವ್ರು ಅವ್ರ
ಮತ್ತೆ ಅದೇ ಹೇಳ್ತಾ
ಕ್ಯಾ
ವ್ಯವಹಾರ
ಇದೀವಿ ರೀ ಸರ್.
ಬೋಲಾ ಕ್ಯಾ ಬೋಲ್ದಿ ಕ್ಯಾ ಬೋಲೆ ಯಜಮಾನ್?
ಮಾಡ್ಕೊಂಬಕ್ಕೆಲ್ಲ ಬರೋದು ಅವರು. ಇವಾಗ ಟ್ರೈ ಮಾಡ್ತಾರೆ.
ಕನ್ನಡ ಬರೋಲ್ತಂತ ಏನಂದ್ರೆ ಅವರೇ ಮಾ ಅವ್ರು ಮಾತಾಡೋಕೆ ಬರಲಿಲ್ಲ ವರ್ಡ್ನ, ಏನು ಹೋದ ಸುಮ್ಮನೆ ತಲೆ ಬಗ್ಸ್ಕೊಂಡು ಆತಂದೇ ದುಡ್ಡು ಇಟ್ಕೊಂಡು.
ತಲೆನಾಗೆ ಏನಂತ ಹೇಳಿದ್ರು? ಈಗ ಅವ್ರು ಏನು ಅಂದಿಲ್ಲ, ಅವ್ರ ತಲೆನಾಗ ಕೂಡ ನಾನು ಕನ್ನಡ, ನೀನು ಹಿಂದಿ ಎಲ್ಲ ಮಾತಾಡ್ತೀವಿ ಕರೆಕ್ಟ್. ಅವ್ರು ಏನು ಅನ್ನಂಗಿಲ್ಲ, ನಾವು ಅರ್ಥ ಮಾಡ್ಕೊಂಡು ಮೈಂಡ್ ಚೇಂಜ್.
ಹಾಂ
ನೀನು ಏನು ಅನ್ನಕುಂತಿ?
ಅದು ಹಂಗೆ ಬ ಹಂಗೆ ಬೆಳ್ಕೊಂತ ಹೋದ್ರೆ ಅವ್ರು ಕ ರಾಜಸ್ಥಾನದವರು ಎಲ್ಲ ನಮ್ಮ ಕರ್ನಾಟಕ ಬಳ್ಕೊಂಡು ಹೋಗ್ತಾರೆ.
ಓ ಅದೇ ಅದೇ ಒಂದು ಇಬ್ಬರು ಕನ್ನಡದವ್ರಿಗೆ ಇಟ್ಕೊಂಬಿಡ್ರಿ ಸರ್, ಯಾಕಂದ್ರೆ ಇಲ್ಲಿ ಪಾಪ ಯಜಮಾನ್ರ ಮಂದಿ.
ಇರ್ತ.